తిప్పు. ಈ ಸೈಡು, ಈ ಸೈಡು, ಅಲ್ಲಿ ಆ ಕಡೆ ಬಲಗಡೆ ಇಡಿಸ್ರಿ ಮುಂದ್ರ. ಇಟ್ಸ್ರಿ ಮುಂದಕ್ಕೆ. పక్క చేస్తాను, ఒకటి ఒకటి చూడు. అటు చేతులకు వచ్చాయి. ఇప్పుడు అడ్డం చేసి చేయాలి, అట్లా చేయకూడదు. కట్ చేయి.
పెనకుంకోండి.
ಗಣೇಶ ಸ್ತೋತ್ರಂ. ಶ್ರೀ ಗಣೇಶ ಚತುರ್ಥಿಯ ದಿನ ವಿಘ್ನ ನಿವಾರಣೆಗಾಗಿ ಗಣೇಶನನ್ನು ಧ್ಯಾನಿಸುವ ಮಂತ್ರಗಳನ್ನು 21 ಬಾರಿ ಪಠಿಸಿ. ಓಂ ವಿನಾಯಕಾಯ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗಣೇಶಾಯ ನಮಃ. ಓಂ ವಿಘ್ನ ವಿನಾಶಾಯ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಶ್ರೀ ಗಣೇಶಾಯ ನಮಃ. ಓಂ ಕಪಿಲಾಯ ನಮಃ. ಇದು ಅತ್ಯಂತ ಶಕ್ತಿಶಾಲಿ ಗಣೇಶ ಮಂತ್ರವಾಗಿದ್ದು, ಈ ಮಂತ್ರವನ್ನು ಪಠಿಸುವುದರಿಂದ ನಮ್ಮ ಆಸೆಗಳು ಈಡೇರುತ್ತದೆ. ಓಂ ಕಪಿಲಾಯ ನಮಃ. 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 ಓಂ ಶ್ರೀ ಗಂ ಸೌಭಾಗ್ಯ ಗಣಪತಯೇ ವರ ವರದ ಸರ್ವಜನ್ಮ ಮೇ ವಶಮಾನ್ಯ ನಮಃ. ಓಂ ಗಂ ಗಣಪತಯೇ ನಮಃ. ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ ಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ ಪಾದಪಂಕಜಂ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಕಾರ್ಯಂ ಮೇ ಸಿದ್ಧಿಮಾಯತು ಪ್ರಸನ್ನೆ ತ್ವಾಯಿ ದಾತರಿ ವಿಘ್ನಾನಿ ನಾಶಮಾಯಂತು ಸರ್ವಾಣಿ ಗಣನಾಯಕ. ಮೂಷಿಕವಾಹನ ಮೋದಕಹಸ್ತ ಚಾಮರಕರ್ಣ ವಿಳಂಬಿತಸೂತ್ರ ವಾಮನರೂಪ ಮಹೇಶ್ವರಪುತ್ರ ವಿಘ್ನ ವಿನಾಯಕ ಪಾದ ನಮೋಸ್ತುತೆ. ಏಕದಂತಂ ಸೂಪರ್ಕ ಕರ್ಣಂ ಗಜವಕ್ತ್ರಂ ಚತುರ್ಭುಜಂ ಪಾಶಾಂಕುಶಧರಂ ದೇವಂ ಧ್ಯಾಯೇತ್ ಸಿದ್ಧಿವಿನಾಯಕಂ. ಓಂ ಶ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನ ಜನ್ಮಾಯೇ ವಶಮಾನಯೇ ಸ್ವಾಹ. ತತ್ಪುರುಷಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ವಿನಾಯಕಾಯ ನಮಃ. ಓಂ ಗಣೇಶಾಯ ನಮಃ. ಓಂ ವಿಘ್ನ ನಾಶಕಾಯ ನಮಃ.
ಗಣೇಶನಿಗೆ ಮೊಸರನ್ನ ಹೊಟ್ಟೆ ಕಟ್ತಿದ್ವಿ, ಸಮಾಧಾನವಾಗಿ ಹೋಗುತ್ತೆ ಅಂತ. ಅದಕ್ಕೆ ಉಪ್ಪು ಹಾಕ್ಬಾರ್ದು, ಮೊಸರು ಅನ್ನ ಬಿಸಿ ಬಿಸಿ ಅನ್ನ ಮಾಡಿಕೊಂಡು ಈ ರೀತಿ ನೋಡಿ ಈ ಬಟ್ಟೆ ಇರುತ್ತಲ್ಲ, ಇದನ್ನೊಂದಿಷ್ಟು ಹೊಟ್ಟೆ ಕಟ್ಟಕ್ಕೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇದನ್ನು ಇದ್ರೊಳಗೆ ಒಂದು ಮೂರು ದೇವ್ರಿಗೆ ಹೊಟ್ಟೆ ಕಟ್ಟೋದು ಇದು ನಮ್ಮ ಕಡೆ ಶಾಸ್ತ್ರ. ಹಿಂಗೆ ಮಾಡಿ ನೋಡಿ, ಹೀಗಿಟ್ಟು ಹೀಗಿಟ್ಟು ನಿಧಾನಕ್ಕೆ ಥರ ಗಂಟು ಹಾಕ್ಕೊಬೇಕು. ಈ ಟೈಮ್ ನಾವು ಎರಡು ಇದು ತಗೊಂಡಿರೋದ್ರಿಂದ ಈ ಥರ ಎರಡು ಗಂಟು ಮಾಡ್ಕೊಬೇಕು. ಎರಡು ಗಣೇಶ ಇದೆಯಲ್ಲ, ಅದಕ್ಕೆ ಇದು ನಾವೇನು ಪದ್ಧತಿ ಇಲ್ಲ, ಮೈಸೂರು ಕಡೆ ಮಾಡ್ತಾರಂತೆ. ಸೊ ಈ ಥರ ಗಂಟು ಹಾಕಿ ಗಣೇಶನ ಹೊಟ್ಟೆ ಕಟ್ಟಿ ಸಮಾಧಾನವಾಗಿ ಹೋಗ್ಬಾ, ಹೊಟ್ಟೆ ತುಂಬಿಸ್ಕೊಂಡು ಅಂಥೇಳಿ ಈ ರೀತಿ ಕಟ್ಟಿ ಈ ಥರ ಇಟ್ಕೊಬೇಕು. ನಾವು ಮಣ್ಣಲ್ಲೇ ಮಾಡಿರೋದ್ರಿಂದ ಎಲ್ಲೂ ಬಿಡಲ್ಲ, ನೀರಲ್ಲಿ ಹಾಕಿ ಕರಗಾದ್ಮೇಲೆ ಗಿಡಕ್ಕೆ ಹಾಕ್ತೀವಿ. ಸೊ ಅದರಿಂದ ಮಣ್ಣಿಂದೇ ಯೂಸ್ ಮಾಡಿ ಅಂತ ಹೇಳೋದು. ನೋಡಿ, ಹಾಕಿ ಅರಿಶಿನ ಕುಂಕುಮ ಹಾಕಿ, ಅಕ್ಷತೆ ಕಾಳು ಹಾಕಿ, ಹೂವು ಹಾಕಿ ಈ ಥರ ಬಿಟ್ಕೊಳ್ಳಿ ಸಾಕು.
ನಮೋ ನಮೋ ಮಂಗಳಕಾರ್ಯ
ಸಾಲು.
ನಮೋ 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 ಪಾವನ ಚರಣ ಭವಭಯಹರಣ ಗಣನಾಯಕನೇ ನಮೋ ನಮೋ. ವಾಮನ ರೂಪ ಮಹೇಶ್ವರ ಪುತ್ರ ತ್ರಿಜಗವಂದಿತ ನಮೋ ನಮೋ. ವಾಮನ ರೂಪ ಮಹೇಶ್ವರ ಪುತ್ರ ತವ ಶರಣಂ. ಸಿದ್ಧಿವಿನಾಯಕ ತವ ಶರಣಂ. ವಿಘ್ನೇಶ ತವ ಶರಣಂ. ಸಿದ್ಧಿವಿನಾಯಕ ತವ ಶರಣಂ. ಲಂಬೋದರ ಹೇ ನಮೋ ನಮೋ. ಗಣಪತಿ ಗುಣಮಣಿ ನಮೋ ನಮೋ. ಪ್ರಣವ ಸ್ವರೂಪ ನಮೋ ನಮೋ. ತ್ರಿಜಗಪೊರೆ ವಿಮಲಹಾಸೆ ವಿಶ್ವಮೋಹಿನಿ ಜಗದಂಬೆ ಭಗವತಿ. ಚಂದ್ರಕಿರಣಕೋಟಿ ವಿಪ್ರಾಜರಾಜಿತೆ ಭೂಮಂಡಲಾದಿನಾಯಕಿ ಬ್ರಹ್ಮಾಂಡ ಪೂಜಿತೆ.
ಎಲ್ಲ ಅದ್ರೊಳಗೆ ಹಾಕ್ಬಿಡೋದು. ಆಮೇಲೆ ಕರ್ಗದ್ಮೇಲೆ ತೆಂಗಿನ ಮರಕ್ಕೆ ಹಾಕ್ಬಿಡ್ಬೇಕು ನಾಳಿದ್ದು.
ನನ್ನ ಕೈ ಕೈ ಹೋಗುತ್ತೆ ನನ್ನ ಕೈ.
ಇವಾಗೆಲ್ಲ ಕರಗುತ್ತೆ.
ಅದು ಬೇಗ ಕರ್ಗೋಗುತ್ತೆ.
ವರ ಕೊಡ್ತು, ವರ ಕೊಡ್ತು, ವರ ಕೊಡ್ತು, ಬಲಗಡೆಯಿಂದ ವರ ಕೊಡ್ತು, ಎಡಗಡೆಯಿಂದ ಕೊಡ್ತು.
ಅವರೆಲ್ಲ ಆಡಿಸ್ತಿರೋದು.
ಇಲ್ಲ ಮಾ, ಕೊಡ್ತು.
ಅದಾಗದು ಬೀಳ್ಬೇಕಮ್ಮ.
ಎತ್ಕೊಳ್ಳಮ್ಮ, ಬೀಳ್ತು. ಮಂಗಳ ಕಾರ್ಯಕ ಮಹಾಮಹಿಮ ಶ್ರೀ ಸಿದ್ಧಿವಿನಾಯಕ ನಮೋ ನಮೋ. ಮಂಗಳ ಕಾರ್ಯಕ ಮಹಾಮಹಿಮ ಶ್ರೀ ಸಿದ್ಧಿವಿನಾಯಕ ನಮೋ ನಮೋ. ಸರ್ವವಿಘ್ನಹರ ಶುಭಕರ ಸುಂದರ ಪ್ರಥಮ ವಂದ್ಯನೇ ನಮೋ ನಮೋ. ಸರ್ವವಿಘ್ನಹರ ಶುಭಕರ ಸುಂದರ ಪ್ರಥಮ ವಂದ್ಯನೇ ನಮೋ ನಮೋ. ಗಣಪತಿ ಗುಣಮಣಿ ನಮೋ ನಮೋ. ಪ್ರಣವ ಸ್ವರೂಪ ನಮೋ ನಮೋ. ಗಣಪತಿ ಗುಣಮಣಿ ನಮೋ ನಮೋ. ಪ್ರಣವ ಸ್ವರೂಪ ನಮೋ ನಮೋ. ಪಾವನ ಚರಣ ಭವ.
ಗಣೇಶ ಬಪ್ಪ ಮೋರ್ಯ, ಗಣೇಶ ಬಪ್ಪ ಮೋರ್ಯ, ಗಣೇಶ ಬಪ್ಪ ಮೋರ್ಯ. ಏನಂದ್ರೆ ಹೇಳ್ತಾರೆ ಹೇಳ್ರಿ, ನಿಮ್ಮ ಬಾಯಿ ಏನೋ ಬರಲ್ಲ. ಈ ಕಡೆ ಬನ್ನಿ. ಫಸ್ಟ್ ಗಣೇಶ ಬಿಡ್ಬೇಕಾ? ಮುಂದೆ ಬನ್ನಿ ನೀವು, ಅದು ಹೇಳ್ಬಿಟ್ಟು ಬಿಡ್ರಿ.
ಚಿಕ್ಕೆರಲ್ಲಿದ್ದ ದೊಡ್ಡಕೆರೆಯಲ್ಲಿದ್ದ ಗಣಪತಪ್ಪ.
ಗಣಪತಪ್ಪ ಮೋರ್ಯ, ಗಣಪತಪ್ಪ ಹೇಳ್ರಿ ಮಕ್ಕಳು, ಹೇಳ್ಬೇಕು. ಏನು ಬರಲ್ಲ, ತಿನ್ನಕ್ ಬರುತ್ತೆ, ಹೇಳಪ್ಪ.
ಗಣಪತಿ ಬಪ್ಪ ಮೋರ್ಯ, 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 ಗಣಪತಿ.
ಸಾಕು ತ್ರಿದಿವ, ಗುಡ್ ಗರ್ಲ್ ಅಮ್ಮ. ನೀನು ವಾಯ್ಸ್ ನೋಡಿ, ಮೈಕೆ ಬೇಕಾಗಿಲ್ಲ. ಹೇಳೆ ಅಂದ್ರೆ ಅದು ಬರಲ್ಲ ಅಂತ. ದೇಶನಿಗೆ ಬಂತಾ, ತಿದಿವಾಗ ಬಂತಾ? ಸಾಕು ಬಿಡ್ರಿ, ಕಟ್ ಮಾಡ್ರಿ. ಗಣೇಶ ಎಲ್ಲ ಬಿಟ್ಟಾದ್ಮೇಲೆ ಕೊನೆಯಲ್ಲಿ ಅಲ್ಲಿ ಗಣೇಶ ಕೂಡ್ಸಿರ್ತೀವಲ್ಲ, ಆ ಜಾಗದಲ್ಲಿ ಖಾಲಿ ಜಾಗ ಬಿಡಬಾರ್ದು ಅಂಥೇಳಿ ಒಂದು ಚೊಂಬಲ್ಲಿ ಗಂಗೆ ನೀರು ಇಟ್ಟು, ಅರಿಶಿನ ಕುಂಕುಮ ಇಟ್ಟು, ಅದರೊಳಗೆ ಅರಿಶಿನ ಕುಂಕುಮ ಹೂವೆಲ್ಲ ಹಾಕಿ ಅದನ್ನು ಒಂದೇ ಬೆಳಗ್ಗೆವರೆಗೂ ಕೂಡ ಅಲ್ಲೇ ಬಿಟ್ಟಿರಬೇಕಾಗುತ್ತೆ. ಇದು ನಮ್ಮ ಕಡೆ ಶಾಸ್ತ್ರ ಹೇಗೆ ಮಾಡ್ತೀವಿ. ಸೊ ನೋಡಿ, ನಮ್ಮ ಮನೆಯ ಸಿಂಪಲ್ಲಾಗಿ ಗಣೇಶ ಹಬ್ಬ ಈ ರೀತಿ ಆಯಿತು ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.